ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಶ್ರೀ ಭಗವದ್ ಉಮಾಸ್ವಾಮಿ ದೇವ ವಿರಚಿತ ಶ್ರೀ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ಸಮ್ಯಕ್ ಜ್ಞಾನದ ಭೇದಗಳನ್ನು ತಿಳಿದ ನಂತರ ಪರೋಕ್ಷ ಜ್ಞಾನ ಮತ್ತು ಪ್ರತ್ಯಕ್ಷ ಜ್ಞಾನದ ಕಥನವನ್ನು ಹಿಂದಿನ ಸಂಚಿಕೆಯಲ್ಲಿ ತಿಳಿಯಲಾಗಿದೆ. ಈಗ ಮತಿಜ್ಞಾನ ಯಾವುದರಿಂದ ಉತ್ಪನ್ನವಾಗುತ್ತದೆ ಎಂಬುದನ್ನು ಮುಂದಿನ ಸೂತ್ರದಲ್ಲಿ ತಿಳಿಯಲು ಇದ್ದೇವೆ. ಸೂತ್ರ ಹದಿನಾಲ್ಕು. ತದಿಂದ್ರಿಯಾಣಿಂದ್ರಿಯ ನಿಮಿತ್ತಂ. ತದಿಂದ್ರಿಯಾಣಿಂದ್ರಿಯ ನಿಮಿತ್ತಂ. ಅರ್ಥ, ಮತಿಜ್ಞಾನವು ಐದು ಇಂದ್ರಿಯಗಳ ಮುಖಾಂತರ ಹಾಗೂ ಅನಿಂದ್ರಿಯ ಅಂದರೆ ಮನಸ್ಸಿನ ಸಹಾಯದಿಂದ ಆಗುತ್ತದೆ. ಇಂದ್ರ ಅಂದರೆ ಆತ್ಮ. ಆತ್ಮನ ಚಿಹ್ನೆ ವಿಶೇಷವನ್ನು ಇಂದ್ರಿಯ ಎನ್ನುವರು. ತಿಳಿಯುವ ಶಕ್ತಿಯಾದರೂ ಆತ್ಮನಲ್ಲಿ ಸ್ವಭಾವದಿಂದಲೇ ಇದೆ. ಆದರೆ ಜ್ಞಾನಾವರಣ ಕರ್ಮದ ಉದಯ ಇರುವುದರಿಂದ ಅದು ಯಾವುದೇ ಬಾಹ್ಯ ಸಹಾಯವಿಲ್ಲದೆ ಸ್ವಯಂ ತಿಳಿಯಲು ಆಗುವುದಿಲ್ಲ.
ಆದ್ದರಿಂದ ಯಾವ ತನ್ನ ಚಿಹ್ನೆಗಳ ಮುಖಾಂತರ ಅದು ಪದಾರ್ಥಗಳನ್ನು ತಿಳಿಯುತ್ತದೆಯೋ ಅವುಗಳನ್ನು ಇಂದ್ರಿಯ ಎನ್ನುವರು. ಅಥವಾ ಆತ್ಮವಾದರೂ ಸೂಕ್ಷ್ಮವಿದೆ, ಅದು ಕಣ್ಣಿಗೆ ಕಾಣಿಸುವುದಿಲ್ಲ. ಆದ್ದರಿಂದ ಯಾವ ಚಿಹ್ನೆಗಳಿಂದ ಆತ್ಮನ ಅಸ್ತಿತ್ವವನ್ನು ತಿಳಿಯಲಾಗುತ್ತದೆ ಅವುಗಳನ್ನು ಇಂದ್ರಿಯ ಎನ್ನುವರು. ಏಕೆಂದರೆ ಇಂದ್ರಿಯಗಳ ಪ್ರವೃತ್ತಿಯಿಂದಲೇ ಆತ್ಮನ ಅಸ್ತಿತ್ವದ ಪರಿಚಯವಾಗುತ್ತದೆ. ಅಥವಾ ಇಂದ್ರ ಎಂದರೆ ನಾಮಕರ್ಮ, ಅದರ ಮುಖಾಂತರ ಯಾವುದು ರಚಿಸಲ್ಪಡುತ್ತದೆ ಅದನ್ನು ಇಂದ್ರಿಯ ಎಂದು ಕರೆಯುವರು. ಇಲ್ಲಿ ಈ ಸೂತ್ರಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ, ಯಾವುದು ಇಂದ್ರಿಯವಲ್ಲ ಅದು ಅನಿಂದ್ರಿಯವೆನಿಸುವುದು. ಹಾಗಾಗಿ ಈ ಸೂತ್ರದಲ್ಲಿ ಮನಸ್ಸನ್ನು ಅನಿಂದ್ರಿಯ ಎಂದು ಯಾಕೆ ಹೇಳಿದ್ದಾರೆ? ಏಕೆಂದರೆ ಅದು ಸಹ ಇಂದ್ರ ಅರ್ಥಾತ್ ಆತ್ಮನ ಚಿಹ್ನೆ ಇದೆ, ಅದರ ಮುಖಾಂತರವೂ ಆತ್ಮ ತಿಳಿದು ಬರುತ್ತದೆ ಎಂದು ಪ್ರಶ್ನೆ. ಇಲ್ಲಿ ಅನಿಂದ್ರಿಯದ ಅರ್ಥ ಇಂದ್ರಿಯವಲ್ಲ ಎಂದು ತೆಗೆದುಕೊಳ್ಳಬಾರದು. ಬದಲಾಗಿ ಕಿಂಚಿತ್ ಇಂದ್ರಿಯ ಎಂದು ತೆಗೆದುಕೊಳ್ಳಬೇಕು. ಅರ್ಥಾತ್ ಮನಸ್ಸು ಕಿಂಚಿತ್ ಇಂದ್ರಿಯವಿದೆ, ಪೂರ್ಣ ರೂಪದಿಂದ ಇಂದ್ರಿಯವಲ್ಲ. ಏಕೆಂದರೆ ಇಂದ್ರಿಯಗಳ ಸ್ಥಾನ ಮತ್ತು ವಿಷಯಗಳು ನಿಶ್ಚಿತವಿದೆ. ಹೇಗೆ ಕಣ್ಣು ಶರೀರದ ನಿರ್ದಿಷ್ಟ ಭಾಗದಲ್ಲಿಯೇ ಇರುತ್ತದೆ ಹಾಗೂ ಅದು ರೂಪವನ್ನು ಮಾತ್ರ ತಿಳಿಯುವ ಹಾಗೆ, ಅಂದರೆ ಮನಸ್ಸಿಗೆ ಯಾವುದೇ ಒಂದು ನಿಶ್ಚಿತ ಸ್ಥಾನ ಇಲ್ಲ ಮತ್ತು ಯಾವುದೇ ನಿಶ್ಚಿತ ವಿಷಯವೂ ಇಲ್ಲ.
ಏಕೆಂದರೆ ಜೈನ ಸಿದ್ಧಾಂತದಲ್ಲಿ ಹೇಳಿರುವ ಪ್ರಕಾರ ಆತ್ಮನ ಯಾವ ಪ್ರದೇಶದಲ್ಲಿ ಜ್ಞಾನ ಉತ್ಪನ್ನವಾಗುತ್ತದೆ ಅದೇ ಸ್ಥಾನದ ಅಂಗುಲದ ಅಸಂಖ್ಯಾತ ಭಾಗ ಆತ್ಮ ಪ್ರದೇಶ ಅದೇ ಸಮಯದಲ್ಲಿ ಮನರೂಪವಾಗುತ್ತದೆ ಹಾಗೂ ಮನಸ್ಸಿನ ಪ್ರವೃತ್ತಿಯು ಸರ್ವತ್ರ ಕಾಣುತ್ತದೆ. ಆದ್ದರಿಂದ ಅದನ್ನು ಅನಿಂದ್ರಿಯ ಎಂದು ಕರೆದಿದ್ದಾರೆ. ಮನಸ್ಸನ್ನು ಅಂತಃಕರಣ ಎಂದು ಸಹ ಕರೆದಿದ್ದಾರೆ. ಏಕೆಂದರೆ ಮೊದಲನೆಯದಾಗಿ ಅದು ಕಣ್ಣು ಮೊದಲಾದವುಗಳ ತೆರೆದ ಹೊರಗಿನಿಂದ ಕಾಣಲು ಬರುವುದಿಲ್ಲ. ಎರಡನೇದಾಗಿ ಮನಸ್ಸಿನ ಪ್ರಧಾನ ಕಾರ್ಯ ಗುಣ ದೋಷದ ವಿಚಾರ ಹಾಗೂ ಸ್ಮರಣೆ ಇತ್ಯಾದಿ ಆಗಿದೆ. ಅವುಗಳಲ್ಲಿ ಅದು ಇಂದ್ರಿಯಗಳ ಸಹಾಯವನ್ನು ತೆಗೆದುಕೊಳ್ಳುವುದಿಲ್ಲ. ಆದ್ದರಿಂದ ಅದನ್ನು ಅಂತಃಕರಣ ಎಂದು ಕರೆಯುತ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಮತಿಜ್ಞಾನದ ಭೇದಗಳನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.